ಸೊ ಅದರ ಬಗ್ಗೆ ಇವತ್ತು ಕೊಡ್ತೀನಿ ಅಂತ ಹೇಳಿದ್ದೇನೆ. ಮೊದಲನೇದಾಗಿ ನಾವು ಜುಲೈ ತಿಂಗಳಿಂದ ನಾವು ಎಷ್ಟು ವಾಹನಗಳನ್ನ ತಪಾಸಣೆ ಮಾಡ್ತೀವಿ ಮತ್ತೆ ಎಷ್ಟು ವಾಹನಗಳಲ್ಲಿ ಪಾನಮತ್ತರಾಗಿ ಸಿಕ್ಕಿ ಬೀಳ್ತಾರೆ ಅಂತ ನಾವು ಒಂದು ಸ್ಟ್ಯಾಟಿಸ್ಟಿಕ್ ತಗೊಳ್ತಾ ಇದ್ವಿ. ಸೊ ಕಳೆದ ವರ್ಷ ಜುಲೈಯಿಂದ ಶುರು ಮಾಡಿದ್ದು ಮತ್ತೆ ಈ ವರ್ಷ ಏನು ಮೇ ತಿಂಗಳ 25ನೇ ತಾರೀಕು ತನಕ ನಾವೇನು ಡೇಟಾ ತಗೊಂಡಿದ್ದೀವಿ. ಹೋದ ವರ್ಷ ನಮಗೆ ಒಟ್ಟಾರೆ 4% ಅಂದ್ರೆ 100ರಲ್ಲಿ 4 ಜನ ನಾವೇನು ಪಾಸಿಟಿವಿಟಿ ರೇಟ್ ಅಂತ ಕರಿತೀವಿ ಅದು ಕಂಡು ಬರ್ತಾ ಇತ್ತು. ಈ ವರ್ಷ ಫ್ರಮ್ ಜನವರಿ ಟು ಮೇ 25 ತನಕ ಡೇಟಾ ಪ್ರಕಾರ 2.6% ಇಳಿದಿದೆ ಟೋಟಲ್ ಓವರ್ ಆಲ್ ಪಾನಮತ್ತನ ಚಾಲನೆ ಮಾಡೋದು. ಅಂದ್ರೆ 100 ವಾಹನದಲ್ಲಿ ಅಂದ್ರೆ 2.6 ಅಷ್ಟು ಬರ್ತಾ ಇದೆ ಒಂದು. ಎರಡನೇದು, ಇದರಲ್ಲಿ ಹೆಚ್ಚಾಗಿ ನಮಗೆ ಟೂ ವೀಲರ್ಸ್ ಅವರು ಜಾಸ್ತಿ ಇದ್ದಾರೆ. ಟೂ ವೀಲರ್ಸ್ ಅಲ್ಲಿ ಈ ವರ್ಷ positivity rate is about 3.2%. But ಅದೇ ಹೋದ ವರ್ಷ ಕಂಪೇರ್ ಮಾಡಿದ್ರೆ it was 5.2%. So ಹಾಗಾಗಿ ಅದರಲ್ಲೂ ಇಳಿಮುಖ ಇದೆ. ಎರಡನೇದು ಪಾನಮತ್ತ ಚಾಲನೆಯಿಂದ ಆದಂತ ಅಪಘಾತಗಳು. ಅದರಲ್ಲಿ ಹೋದ ವರ್ಷ ನಾವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದಾಗ accident rate is 4.5%, ಅಂದ್ರೆ 100 ಆಕ್ಸಿಡೆಂಟ್ಸ್ ಅಲ್ಲಿ 4.5 is because of drink and driving. ಈ ವರ್ಷ ಅದು ಸೇಮ್ ಅದೇ 4.3% ಅಲ್ಲಿ ಇದೆ ಫಸ್ಟ್ 5 ತಿಂಗಳಲ್ಲಿ. ಬಟ್ ಈ ವರ್ಷ ಸ್ವ ಅಪಘಾತಗಳು ಅಂದ್ರೆ ಸೆಲ್ಫ್ ಆಕ್ಸಿಡೆಂಟ್ಸ್ ಏನಾಗಿದೆ ಅದು ಜಾಸ್ತಿ ಆಗಿದೆ because of drink and drive. ಅವರಿಂದ ಬೇರೆಯವ್ರಿಗೆ ಆಕ್ಸಿಡೆಂಟ್ ಆಗಿರೋದು ಕಡಿಮೆ, ಬಟ್ ಟೂ ವೀಲರ್ಸ್ ಅಲ್ಲಿ ಹೆಚ್ಚಾಗಿ ಈ ವರ್ಷ 15 ಅಪಘಾತಗಳಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ಕಂಡು ಬಂದಿದೆ. ಬಟ್ ಅದರಲ್ಲಿ 11 ಜನ ಟೂ ವೀಲರ್ಸ್, ಅದು ಬೇರೆ ಸೆಲ್ಫ್ ಆಕ್ಸಿಡೆಂಟ್ ಆಗಿರೋದು ಹೆಚ್ಚಾಗಿದೆ ಈ ವರ್ಷ ಹೋದ ವರ್ಷ ಕಂಪೇರ್ ಮಾಡಿದ್ರೆ. ಹೋದ ವರ್ಷದಲ್ಲಿ ಓವರ್ ಆಲ್ 21 ಆಕ್ಸಿಡೆಂಟ್ ಆಗಿತ್ತು, ಅದರಲ್ಲಿ 10 ಆಕ್ಸಿಡೆಂಟು ಬೇರೆ ವಾಹನಗಳಿಗಾಗಿದೆ, 11 ಆಕ್ಸಿಡೆಂಟು ಸೆಲ್ಫ್ ಆಕ್ಸಿಡೆಂಟ್ ಆಗಿದೆ.
ಸರ್, ನಗರದ ಪ್ರಮುಖ ರಸ್ತೆಗಳಲ್ಲಿ ವಿತೌಟ್ ಪೆಟ್ರೋಲ್ ಬಂದು ಗಾಡಿ ಇಟ್ಟು ಹೋದ್ರೆ ಅವರಿಗೇನು ಕೇಸ್ ಹಾಕ್ಲಿಕ್ಕೆ ಮುಂದೆ?
ಸೊ ಇದೇನು ಹೊಸದಲ್ಲ, ಈ ಹಿಂದೆನೂ ಮಾಡ್ತಾ ಇದ್ದೀವಿ. ನಾವೇನ್ ಹೇಳ್ತಾ ಇದೀವಿ ಅಂದ್ರೆ ವಾಹನ ಚಾಲಕನ ಅಜಾಗರೂಕತೆ ಮತ್ತೆ ನಿರ್ಲಕ್ಷ್ಯತೆ. ಅಂದ್ರೆ ಈ ವಾಹನದಲ್ಲಿ ಪೆಟ್ರೋಲ್ ಅಥವಾ ಡೀಸೆಲ್ ಇರೋದು ನೋಡ್ಕೋಬೇಕಾಗಿರೋದು ಅವರ ಆದ್ಯ ಕರ್ತವ್ಯ ಒಬ್ಬ ಚಾಲಕನದು. ಸೊ ಆ ಕಾರಣಗಳಿಂದ ಅಥವಾ ಈ ನಮ್ಮ ವಾಹನದಲ್ಲಿ ಟೂಲ್ ಕಿಟ್ ಇರೋದಿಲ್ಲ ಇತ್ಯಾದಿ ಇರೋದಿಲ್ಲ ಅಂಥದ್ದು ಯಾವ್ದಾದ್ರು ಅವರ ನಿರ್ಲಕ್ಷ್ಯತೆಯಿಂದ ಕಂಡು ಬಂದ್ರೆ ಅವ್ರಿಗೆ 283 IPC ಅಲ್ಲಿ, ಅದು ಬೇರೆ ಹೈ ಡೆನ್ಸಿಟಿ ಕಾರಿಡಾರ್ ಮತ್ತು ಆರ್ಟೀರಿಯಲ್ ರೋಡ್ಗಳಲ್ಲಿ ಕಂಡು ಬಂದಾಗ ವೆಹಿಕಲ್ ಏನಾದರೂ because of lack of fuel ಅಥವಾ ಇದು ಇಂಧನದ ಕೊರತೆಯಿಂದ ಏನಾದರೂ ನಿಂತೋದ್ರೆ ಅವ್ರ ಮೇಲೆ 283 IPC ಕೇಸನ್ನು ಹಾಕ್ತಾರೆ.
ಸರ್, ADGP ಒಂದು ಟ್ವೀಟ್ ಮಾಡಿದ್ರು, ಒಂದ್ ದಿನದಲ್ಲಿ 51 ಆಕ್ಸಿಡೆಂಟ್ ಆಗಿದೆ, 51 ಜನ ಡೆತ್ ಆಗಿದೆ ಸ್ಟೇಟ್ ವೈಸು. ಇನ್ ಬೆಂಗಳೂರಲ್ಲಿ ರೇಟಿಂಗ್ ಎಷ್ಟಿದೆ? ಆಕ್ಸಿಡೆಂಟ್ ರೇಟ್ ಜಾಸ್ತಿ ಇದೆಯಾ, ಹೇಗಿದೆ?
ಮೊದಲು 3 ತಿಂಗಳಲ್ಲಿ ಹೋದ ವರ್ಷಕ್ಕಿಂತ ಜಾಸ್ತಿ ಇದೆ. ಆದರೆ ಏಪ್ರಿಲ್ ಮತ್ತು ಮೇ ಅಲ್ಲಿ ಕಡಿಮೆ ಆಗಿದೆ ಆಕ್ಸಿಡೆಂಟ್. ಓವರ್ ಆಲ್ ನನಗೆ ಬೇರೆ ಕಂಪ್ಯಾರಿಸನ್ ನನ್ನ ಹತ್ರ ಇಲ್ಲ. ಬಟ್ ನಾವು ಈ ವರ್ಷದ ನೋಡಿದ್ರೆ ಕಳೆದ ವರ್ಷದ 2022 ಮತ್ತು 23ಕ್ಕೆ ಹೋಲಿಕೆ ಮಾಡಿದ್ರೆ ಫಸ್ಟ್ 3 ತಿಂಗಳಲ್ಲಿ ಜಾಸ್ತಿ ಇದೆ, ಏರಿಕೆ ಆಗಿದೆ. ಬಟ್ ಏಪ್ರಿಲ್ ಮತ್ತೆ ಮೇ ಅಲ್ಲಿ ಕಡಿಮೆ ಆಗಿದೆ. ಬಟ್ ಏನು ಒಂದು ಒಳ್ಳೆಯದು ನಾನು ಹೇಳ್ತೇನೆ, ಡ್ರಿಂಕ್ ಅಂಡ್ ಡ್ರೈವ್ ಮಾಡಿ ವಾಹನ ಚಾಲನೆ ಮಾಡೋದು ಕಡಿಮೆ. ಈ ವರ್ಷ 1,56,000 ವೆಹಿಕಲ್ ಚೆಕ್ ಮಾಡಿದ್ದೀವಿ, ಸುಮಾರು 4088 DD.
ಅಂದ್ರೆ ಯಾವ ತರ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದೆ ಸಿಟಿಲಿ?
ಹೈಯೆಸ್ಟ್ ಆಕ್ಸಿಡೆಂಟ್ ಆಗ್ತಾ ಇರೋದು ಟೂ ವೀಲರ್ಸ್. ಹೆಲ್ಮೆಟ್ ಇರ್ಬೋದು, ವಿದೌಟ್ ಹೆಲ್ಮೆಟ್ ಇರ್ಬೋದು, ಬಟ್ ಹೈಯೆಸ್ಟ್ ಟೂ ವೀಲರ್ಸ್. ಅದರಲ್ಲೂ ಸೆಲ್ಫ್ ಆಕ್ಸಿಡೆಂಟ್ ಈ ವರ್ಷ ಜಾಸ್ತಿ ಆಗ್ತದೆ. ಎರಡನೇದು ಪೆಡೆಸ್ಟ್ರಿಯನ್ ಫಸ್ಟ್ 3 ಮಂತ್ಸ್ ಜಾಸ್ತಿ ಆಗಿತ್ತು. ನಾವು ಬ್ಲ್ಯಾಕ್ ಸ್ಪಾಟ್ ಐಡೆಂಟಿಫಿಕೇಶನ್ ಮಾಡಿ ಸುಮಾರು 6 ಕಡೆ ರೆಕ್ಟಿಫಿಕೇಶನ್ ಆಯಿತು BBMP ವತಿಯಿಂದ. ಅದಾದ್ಮೇಲೆ ಆ 6 ಕಡೆ 0 ಪೆಡೆಸ್ಟ್ರಿಯನ್ ಫೆಟಾಲಿಟಿ ಆಗಿದೆ. ಉದಾಹರಣೆ ಕೊಡಬೇಕು ಅಂದ್ರೆ ನಮ್ಮ ಯಶವಂತಪುರ ಬಸ್ ಸ್ಟ್ಯಾಂಡ್ ಇಂದ ಹಿಡಿದು ಗೊರಗುಂಟೆಪಾಳ್ಯ ತನಕ ಅರ್ಧ ಡಿಡಿ ಕ್ರಾಸ್ ಮಾಡ್ತಾ ಇದ್ವಿ. ಈಗ ಗ್ರಿಲ್ ಹಾಕಿದ್ವಿ. ಗ್ರಿಲ್ ಹಾಕಿದ ನಂತರ ಕ್ರಾಸ್ ಮಾಡಿದ್ರೆ ಅವರು ಸ್ಕೈ ವಾಕ್ ಯೂಸ್ ಮಾಡ್ತಾರೆ. ಹಾಗಾಗಿ ಯಾವುದು ಎಸ್ಪೆಷಲಿ ನೈಟ್ ಅಲ್ಲಿ ಆಗ್ತಾ ಇತ್ತು ಪೆಡೆಸ್ಟ್ರಿಯನ್ಸ್ 0. ಅದಕ್ಕೆ ಆ ಕಡೆ
ಏಪ್ರಿಲ್ ಮೇ ಅಂತಂದ್ರೆ ಸ್ಕೂಲ್ಗಳಲ್ಲಿ ರಜೆ ಐತಲ್ಲ, ಆ ಟೈಮ್ ರಜೆ ಕಡಿಮೆ, ಹಾಲಿಡೇಸ್ ಅಲ್ಲಿ ಕಡಿಮೆ ಆಗಿ ಮತ್ತು ಜೂನ್ ಅಂದ್ರೆ ಜನವರಿ, ಫೆಬ್ರವರಿ, ಮಾರ್ಚ್ ಅಲ್ಲಿ ಎಕ್ಸಾಮ್ ಟೈಮ್ಗಳಲ್ಲಿ ಜಾಸ್ತಿ ಮೂವ್ಮೆಂಟ್ ಇರುತ್ತೆ ಆ ಥರ.
ಇಲ್ಲ ಗಿರೀಶ್, ನಾನು ಅದು ಅಧ್ಯಯನ ಮಾಡಕ್ ಹೋಗಿಲ್ಲ ಯಾಕಾಗಿದೆ ಅಂತ. ಅದು ಅಧ್ಯಯನ ಮಾಡಕ್ ಹೋಗಿಲ್ಲ ಯಾಕಾಗಿದೆ ಅಂತ ಹೇಳಿದ್ ನಾನು. ಸ್ಟ್ಯಾಟಿಸ್ಟಿಕ್ಸ್ ಹಂಗೆ ಹೇಳುತ್ತೆ. ಯಾಕಾಗಿದೆ ಏನಾಗಿದೆ ನೋಡೋಣ. 6 ತಿಂಗಳಿಗೆ ಜೂನ್ 8ಕ್ಕೆ ನಾವು ಒಂದು ಅಧ್ಯಯನ, ಅರ್ಧ ವರ್ಷದ ಅಧ್ಯಯನ ಮಾಡೋದು.
ಸರ್, ಈ ಬ್ಲ್ಯಾಕ್ ಸ್ಪಾಟ್ಸ್ ಅಂದ್ರಲ್ಲ, 6 identified.
6 ಅಲ್ಲ, ಈ ವರ್ಷದ್ದು ಬ್ಲ್ಯಾಕ್ ಸ್ಪಾಟ್ ಐಡೆಂಟಿಫಿಕೇಶನ್ ಪ್ರಕ್ರಿಯೆ ಆಗಿದೆ. 63 ಬ್ಲ್ಯಾಕ್ ಸ್ಪಾಟ್ ಬೆಂಗಳೂರಲ್ಲಿ ಒಟ್ಟಾರೆ. ಅಂದ್ರೆ 5 ಬ್ಲ್ಯಾಕ್ ಸ್ಪಾಟ್ ಅಂದ್ರೆ ಕಳೆದ 3 ವರ್ಷದಲ್ಲಿ ಐದರ್ 5 ಫೇಟಲ್ ಆಕ್ಸಿಡೆಂಟ್ ಅಥವಾ 10 non fatal with accidents with grievous injuries ಆಗಿರ್ಬೇಕು. 500 ಮೀಟರ್ ಸ್ಟ್ರೆಚ್ ರಸ್ತೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.